ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಣದ ಮಳೆ ಸುರಿಸೋ ಗಿಡ ತಂದು ಈ ದಿಕ್ಕಲ್ಲಿಟ್ಬಿಡಿ, ಹಣದ ಸುರಿಮಳೆಯಂತೂ ನಿಲ್ಲೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಿಡದಲ್ಲಿ ದುಡ್ಡು ಚಿಗುರೋ ಹಾಗಿದ್ರೆ ಎಷ್ಟ್ ಚೆನ್ನಾಗಿರೋದಲ್ವಾ? ದುಡ್ಡು ಬೇಕಾದಾಗೆಲ್ಲ ಗಿಡದಿಂದ ಕಿತ್ಕೊಂಡು ಹೋಗಿ ಮಜಾ ಮಾಡ್ಬಿಡ್ತಿದ್ವೋ ಏನೋ. ಆದ್ರೆ ದೊಡ್ಡೋರಾಗ್ತಾ ಹೋದ ಹಾಗೆ ಅದೆಲ್ಲ ಭ್ರಮೆ ಅಂತ ಅರ್ಥ ಆಗುತ್ತೆ. ಹಾಗಂತ ದುಡ್ಡಿನ ಗಿಡವೇ ಇಲ್ಲ ಅಂತಲ್ಲ, ದುಡ್ಡಿನ ಗಿಡ ಇದೆ, ಆ ಗಿಡ ಯಾವುದು ಅಂತ ಗೊತ್ತಿಲ್ಲ. ಅದನ್ನೇ ಈಗ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಆ ದುಡ್ಡಿನ ಗಿಡ ಎಲ್ಲಿ ಸಿಗುತ್ತೆ, ಅದು ಹೇಗಿರುತ್ತೆ ಅನ್ನೋದನ್ನ ಹೇಳ್ತೀವಿ. ಆ ಗಿಡ ಏನಾದ್ರೂ ಸಿಕ್ಕರೆ ಅದನ್ನ ಎಲ್ಲಿ ಬೇಕಂದ್ರಲ್ಲಿ ಇಡಬೇಡಿ. ಅದಕ್ಕೆ ಆ ಗಿಡ ಇಡೋದಕ್ಕೆ ಯಾವುದು ಉತ್ತಮ ಸ್ಥಳ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಆಗ ನೋಡಿ, ಈ ಗಿಡದಿಂದ ನಿಮ್ಮ ಮನೆಯಲ್ಲಿ ಹಣದ ಮಳೆಯೇ ಸುರಿಯೋದಕ್ಕೆ ಶುರುವಾಗೋಗುತ್ತೆ. ಅದು ಶುರುವಾಗ್ಬಿಟ್ರೆ ಮತ್ತೆ ನಿಲ್ಲೋದೇ ಇಲ್ಲ. ಹಾಗಾದ್ರೆ ಆ ಗಿಡದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಗಿಡ ನೋಡಿದ ಕ್ಷಣ ಇದು ಯಾವುದು ಅಂತ ಗೊತ್ತಾಯ್ತಾ? ಇದೇ ನೋಡಿ, ಹಣದ ಗಿಡ, ಅರ್ಥಾತ್ money plant. ಇದರ ಹೆಸರೇನೋ money plant. ಹಾಗಂತ ಈ ಗಿಡದಲ್ಲಿ ದುಡ್ಡು ಚಿಗುರುತ್ತೆ ಅಂತ ಅನ್ಕೊಳ್ಬೇಡಿ. ಇದು ಎಲ್ಲ ಗಿಡದಂತೆ ಸಾಮಾನ್ಯವಾಗಿರುವಂಥ ಗಿಡ. ಆದ್ರೆ ಇದರಲ್ಲಿರುವಂತಹ ಶಕ್ತಿ ಎಂಥದ್ದು ಅಂತ ಗೊತ್ತಾ? ಈ ಗಿಡ ಇದ್ದಲ್ಲೆಲ್ಲ ಹಣದ ಮಳೆಯೇ ಆಗೋಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಂತ ವಾಸ್ತುಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಈ ಗಿಡದ ವಿಶೇಷತೆ ಏನು ಗೊತ್ತಾ? ಈ ಗಿಡವನ್ನ ನೀವು ಮನೆಯಲ್ಲೇ ತಂದು ಇಟ್ಕೊಳ್ಬಹುದು, ಇಲ್ಲ ನಿಮ್ಮ ಆಫೀಸ್ ಟೇಬಲ್ ಮೇಲೂ ಕೂಡ ಇಟ್ಕೊಳ್ಬಹುದು. ಹಾಗೇನಾದ್ರೂ ತಂದು ಇಟ್ಟಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಹಣದ ಮಳೆ ಸುರಿಯೋದಕ್ಕೆ ಶುರುವಾಗೋಗ್ಬಿಡುತ್ತೆ. ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಕೊಡುತ್ತೆ. ಹಾಗಂತ ಎಲ್ಲಿ ಬೇಕಾದಲ್ಲಿ ಮಾತ್ರ ಬೆಳೆಸಬೇಡಿ. ಈಗ ನೀವು ಈ ಗಿಡವನ್ನ ಮನೆಯಲ್ಲಿ ತಂದು ನೆಡ್ಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ ಈ money plant ಗಿಡದೊಂದಿಗೆ ಯಾವುದೇ ಮುಳ್ಳಿನ ಗಿಡವನ್ನ ತರಬೇಡಿ. ಕೆಲವರು ಮುಳ್ಳಿನ ಗಿಡದ ಪಕ್ಕದಲ್ಲಿ ಇನ್ನೊಂದು ಹೂವಿನ ಗಿಡ ನೆಟ್ರೆ ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈಗ ಈ money plant ಗಿಡವನ್ನ ಯಾವ್ದಾದ್ರೂ ಮುಳ್ಳಿನ ಗಿಡದ ಪಕ್ಕ ಬೆಳೆಸಿದ್ರಾಯ್ತು ಅಂತ ಅನ್ಕೊಳ್ಬೇಡಿ.
ಹೀಗೇನಾದ್ರೂ ಮಾಡಿದ್ದೇ ಆದಲ್ಲಿ money plant ತನ್ನ ಶಕ್ತಿಯನ್ನೇ ಕಳ್ಕೊಂಡ್ಬಿಡುತ್ತೆ. ಈ money plant ಗಿಡ ಮಂಗಳ, ಸೂರ್ಯ, ಚಂದ್ರನಿಗೆ ಸಂಬಂಧಿಸಿದ್ದಾಗಿದೆ. ಆದ್ರಿಂದ ಮುಳ್ಳಿನ ಗಿಡ ಈ money plant ಗಿಡದ ಪಕ್ಕ ನೆಟ್ಟಿದ್ದೇ ಆದಲ್ಲಿ ಶುಕ್ರನ ದುಷ್ಪ್ರಭಾವವು money plant ಮೇಲೆ ಬೀಳುತ್ತೆ ಮತ್ತು ಸೂರ್ಯ, ಮಂಗಳ, ಚಂದ್ರನೊಂದಿಗೆ ಶುಕ್ರ ಶತ್ರುತ್ವದ ಸಂಬಂಧವನ್ನ ಹೊಂದಿ ಇದು ನಿಮ್ಮ ಜೀವನದಲ್ಲಿ ದುಷ್ಪರಿಣಾಮ ಬೀರುವಂಥ ಸಾಧ್ಯತೆಗಳಿವೆ. ಗಿಡ ಅಂದಾಕ್ಷಣ ಎಲ್ರೂ ಮಣ್ಣನ್ನ ಹದ ಮಾಡಿ ಅಲ್ಲೇ ಹಚ್ಚಿಬಿಡ್ತಾರೆ. ಆದ್ರೆ ಈ ಒಂದು ಗಿಡವನ್ನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ನೆಡಬೇಡಿ, ಇದು ಅಪಶಕುನ. ಈ ಗಿಡವನ್ನ ನೀವು ಮನೆಯಲ್ಲಿ ಬೆಳೆಸ್ಬೇಕು ಅಂತಂದ್ರೆ ಒಂದು ಮಣ್ಣಿನ ಹೂವಿನ ಕುಂಡವನ್ನ ತಂದು ಅದರಲ್ಲಿ ನೆಟ್ಟು ಬೆಳೆಸಿ. ಈ ಗಿಡ ಬೆಳೀತಾ ಹೋದ ಹಾಗೆ ಇದರ ಬಳ್ಳಿಗಳು ಎಲ್ಲೆಲ್ಲೋ ಹರಡಿಕೊಳ್ತಾ ಹೋಗುತ್ವೆ. ನೀವು ಹಾಗಾಗದಂತೆ ನೋಡ್ಕೊಳ್ಳಿ. ಈ ಗಿಡದ ಬಳ್ಳಿಗಳು ಸದಾ ಮೇಲ್ಮುಖವಾಗಿ ಬೆಳೀತಾ ಹೋಗ್ಬೇಕೇ ವಿನಃ ಕೆಳಮುಖವಾಗಿ ಅಲ್ಲ. ಇನ್ನೊಂದು ವಿಷಯ, ಈ ಗಿಡ ಯಾವತ್ತೂ ಒಣಗದಂತೆ ನೋಡ್ಕೊಳ್ಳಿ. ಇದು ಒಣಗ್ತಾ ಇರೋದು ಗೊತ್ತಾದ ತಕ್ಷಣ ಒಣಗಿದ ಭಾಗವನ್ನ ಕಿತ್ಬಿಡಿ. ಆಗ ಹೊಸ money plant ಅನ್ನ ತಂದು ಮನೆಯಲ್ಲಿ ಇಟ್ಟುಬಿಡಿ. ಇನ್ನು money plant ಒಬ್ಬರ ಅದೃಷ್ಟವನ್ನ ಖುಲಾಯಿಸುತ್ತೆ ಅಂತ ಗೊತ್ತಾದ ತಕ್ಷಣ ನೀವು ಇದನ್ನ ನಿಮ್ಮ ಪ್ರೀತಿ ಪಾತ್ರರಿಗೆ ಉಡುಗೊರೆಯಾಗಿ ಕೊಟ್ಟುಬಿಡಬೇಡಿ ಅಥವಾ ಉಡುಗೊರೆ ರೂಪದಲ್ಲಿ ಪಡಿಲೂಬೇಡಿ. ಇಲ್ಲ ನಿಮ್ಮ ಮನೆಯಲ್ಲೇ ಇರುವಂತಹ money plant ಕೊಂಬೆಯನ್ನ ಮುರಿದು ಕೂಡ ಕೊಡೋದಕ್ಕೆ ಹೋಗಬೇಡಿ. ಹೀಗೆ ಮಾಡಿದಲ್ಲಿ ನೀವಾಗಿ ನೀವೇ ನಿಮ್ಮ ಮನೆಯ ಲಕ್ಷ್ಮಿಯನ್ನ ಬೇರೆಯವರಿಗೆ ದಾನ ಮಾಡಿದಂತೆ. ಆಗ ನಿಮಗೆ ಒಂದೊಂದಾಗಿ ಹಣಕಾಸಿನ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಉತ್ಕೃಷ್ಟ ಪ್ರೀತಿಯನ್ನ ಪ್ರತಿನಿಧಿಸುವ ಕೆಂಪು ಬಣ್ಣ ಅಪಾಯದ ಸಂಕೇತವೂ ಹೌದು. money plant ವಿಚಾರದಲ್ಲೂ ಕೆಂಪು ಅಪಾಯಕಾರಿ. ಹೀಗಾಗಿ ಇದನ್ನ ಯಾವುದೇ ಕೆಂಪು ವಸ್ತು ಅಥವಾ ಕೆಂಪು ಮೇಲ್ಮೈ ಮೇಲೆ ಬಳಿ ಇಡುವುದನ್ನ ತಪ್ಪಿಸಿ. ಇದು ದುಷ್ಪರಿಣಾಮವನ್ನ ಸೆಳೆಯುವಂತಹ ಪ್ರವೃತ್ತಿಯನ್ನ ಹೊಂದಿದೆ. ಇದು ನಿಮ್ಮ ಮನೆಯ ಒಟ್ಟಾರೆ ಯೋಗಕ್ಷೇಮದ ಮೇಲೆ ನಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಕಂಪ್ಯೂಟರ್, ಸೆಲ್ಫೋನ್ ಮತ್ತು ವೈಫೈಗಳನ್ನ ಹೆಚ್ಚಾಗಿ ಬಳಸ್ತೀವಿ. ಇವುಗಳಿಂದ ವಿಪರೀತ ಪ್ರಮಾಣದ ವಿಕಿರಣಗಳು ಹೊರಬರುತ್ತವೆ. ಇವು ನಮ್ಮ ದೇಹ ಮತ್ತು ಮನಸ್ಸಿಗೆ ತುಂಬಾ ಹಾನಿಕಾರಕ. money plant ಇದನ್ನ ತಡೆಯುತ್ತೆ. ಇದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. money plant ವಿಕಿರಣ ಹೀರ್ಕೊಂಡು ಗ್ಯಾಜೆಟ್ಗಳ ವಿಕಿರಣದಿಂದ ನಿಮ್ಮನ್ನ ರಕ್ಷಿಸುತ್ತೆ. ಆದ್ರಿಂದ money plant ಅನ್ನ ಟಿವಿ ಅಥವಾ ವೈಫೈ ರೂಟರ್ ಬಳಿ ಇರಿಸಿ. ಬೆಡ್ರೂಮ್ನಲ್ಲಿ ಈ ಸಸ್ಯವನ್ನ ಇರಿಸೋದು ಉತ್ತಮ ನಿದ್ದೆಗೆ ಸಹಾಯಕ ಮತ್ತು ಒತ್ತಡ ನಿವಾರಣೆಗೂ ಕೂಡ ಸಹಾಯ ಮಾಡುತ್ತೆ. ಆದ್ರೆ ತಲೆ ಮತ್ತು ಕಾಲ ಬಳಿ ಇರಿಸೋದನ್ನ ತಪ್ಪಿಸಿ.
ಮನಿ ಪ್ಲಾಂಟ್ಗಳಿಗೆ ಉತ್ತಮ ಬೆಳಕು, ಗಾಳಿ ಬೇಕು. ಆದ್ರೆ ನೇರ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳೋದ್ರಿಂದ ಅವು ಒಣಗುತ್ವೆ. ನೀವು ಅವುಗಳನ್ನ ಒಳಾಂಗಣದಲ್ಲಿ ಬೆಳೆಸೋದು ಉತ್ತಮ ಅನ್ನೋದು ವಾಸ್ತು ತಜ್ಞರ ಸಲಹೆ. ನಿಯಮಿತ ಆರೈಕೆಯೊಂದಿಗೆ ನೆರಳಿನಲ್ಲಿ ಅಥವಾ ಭಾಗಶಃ ಸೂರ್ಯನ ಬೆಳಕಿನಲ್ಲಿ ಇದನ್ನ ಬೆಳೆಸಿ. ಇಲ್ಲಿ ಗಮನಿಸಬೇಕಾದಂತಹ ಸಂಗತಿ ಏನು ಅಂತಂದ್ರೆ, ಈ ಸಸ್ಯವು ಆರೋಗ್ಯಕರವಾಗಿದ್ರೆ ನಿಮ್ಮ ಅದೃಷ್ಟವೂ ಚೆನ್ನಾಗಿರುತ್ತೆ. ಹಾಗೇನೇ ಹೃದಯಾಕಾರದ ಎಲೆಗಳು ಆರೋಗ್ಯ ಮತ್ತು ಸಂತಸವನ್ನ ಹೆಚ್ಚಿಸುತ್ತೆ ಅಂತ ನಂಬಲಾಗಿದೆ. ಹೀಗಾಗಿ ನೀವು ಹೃದಯಾಕಾರದ ಎಲೆ ಹೊಂದಿರುವ money plant ಆಯ್ಕೆ ಮಾಡ್ಕೊಳ್ಳಿ. ಇನ್ನು ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋ ವಿಚಾರ, ಅಸಲಿಗೆ money plant ಎಂಬ ಹೆಸರು ಈ ಸಸ್ಯವು ಆಕರ್ಷಿಸಬಹುದಾದ ಸಂಪತ್ತಿನಿಂದ ಹುಟ್ಕೊಂಡಿದೆ. ಇದು ಆರ್ಥಿಕ ಅಡೆತಡೆಗಳನ್ನ ನಿವಾರಿಸುವುದಕ್ಕೆ ಸಹಾಯ ಮಾಡುತ್ತೆ, ನಿಮ್ಮ ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರುತ್ತೆ ಅಂತ ತಜ್ಞರು ಹೇಳ್ತಾರೆ. ಅದಕ್ಕಾಗಿ ಸೂಕ್ತ ಸ್ಥಳದಲ್ಲಿ money plant ಇಡೋದು ಮುಖ್ಯ. ವಾಸ್ತು ಪ್ರಕಾರ money plant ಇಡಬಹುದಾದ ಪರಿಪೂರ್ಣ ದಿಕ್ಕು ಆಗ್ನೇಯ. ಇದು ಶುಕ್ರಗ್ರಹದ ದಿಕ್ಕು. ಅಲ್ಲದೆ ಅಡೆತಡೆಗಳನ್ನ ನಿವಾರಿಸುವಂತಹ ಗಣೇಶನು ಆಗ್ನೇಯ ದಿಕ್ಕಿನ ದೇವರು. ಹೀಗಾಗಿ ಇದು ಅಡೆತಡೆಯನ್ನ ತೊಡೆದು ಹಾಕುವ ಮತ್ತು ನಿಮ್ಮ ಆರ್ಥಿಕ ಯೋಗಕ್ಷೇಮವನ್ನ ಖಚಿತಪಡಿಸುವ ದಿಕ್ಕು ಅಂತ ಪರಿಗಣಿಸಲಾಗುತ್ತೆ. ಗಣೇಶನ ಉಪಸ್ಥಿತಿ ಮತ್ತು ಶುಕ್ರಗ್ರಹ ಎರಡೂ ಸಂಪತ್ತು ಮತ್ತು ಸಮೃದ್ಧಿಯನ್ನ ಸೂಚಿಸುವ ಶುಭ ಚಿಹ್ನೆ. ಹಾಗೇನೇ ನೀವು ಉತ್ತರದ ದಿಕ್ಕಲ್ಲಿ ಪ್ರವೇಶದ್ವಾರ ಹೊಂದಿದ್ರೆ ನಿಮ್ಮ money plant ಅನ್ನ ಅಲ್ಲಿಡಿ. ಇದು ಮನೆಯ ಸದಸ್ಯರಿಗೆ ಅಪಾರ ವೃತ್ತಿ ಅವಕಾಶ ಮತ್ತು ಹೊಸ ಆದಾಯದ ಮೂಲಗಳನ್ನ ತರುತ್ತೆ. ಇನ್ನು ಕೊನೆದಾಗಿ, ಯಾವುದೇ ಕಾರಣಕ್ಕೂ money plant ಅನ್ನ ಮನೆಯ ಈಶಾನ್ಯ ದಿಕ್ಕಲ್ಲಿ ಇಡಬೇಡಿ. ಇದು ಹಣಕಾಸಿನ ಸಮಸ್ಯೆ ಸೇರಿದಂತೆ ಇತರೆ ತೊಂದರೆಗಳಿಗೆ ಕಾರಣವಾಗಬಹುದು. ಮಾತ್ರವಲ್ಲ, ವೈವಾಹಿಕ ಸಮಸ್ಯೆಗಳು ಕೂಡ ಎದುರಾಗಬಹುದು ಅಂತ ತಜ್ಞರು ಎಚ್ಚರಿಸ್ತಾರೆ. ಈ ಎಲ್ಲ ಅಂಶಗಳನ್ನ ಗಮನಿಸಿ ನೀವು money plant ಅನ್ನ ತಂದು ಮನೆಯಲ್ಲಿ ಬೆಳೆಸಿ.